ಕಾರು ಚಾಲಕನೊಬ್ಬ ಕುಡಿದ ಅಮಲಿನಲ್ಲಿ ಕಾರು ಚಾಲನೆ ಮಾಡಿಕೊಂಡು ಬಂದು ರಸ್ತೆ ಬದಿಯಲ್ಲಿ ನಿಂತಿದ್ದ ಗಂಡ ಹೆಂಡತಿಗೆ ಡಿಕ್ಕಿ ಹೊಡೆದು, ನಂತರ ರಸ್ತೆ ಬದಿಯಲ್ಲಿ ನಿಲ್ಲಿಸಿದ್ದ ಕಾರಿಗೆ ಡಿಕ್ಕಿ ಹೊಡೆದು, ತದನಂತರ ಎರಡು ದ್ವಿಚಕ್ರ ವಾಹನಗಳಿಗೆ ಡಿಕ್ಕಿ ಹೊಡೆದು, ನಂತರ ಅಂಗಡಿಯೊಂದಕ್ಕೆ ನುಗ್ಗಿ ನಾಲ್ಕು ಜನರಿಗೆ ಸಣ್ಣಪುಟ್ಟ ಗಾಯವಾಗಿ ಇಬ್ಬರಿಗೆ ಕಾಲು ಮುರಿದು ಸ್ಥಿತಿ ಗಂಭೀರವಾಗಿರುವ ಘಟನೆ ಚಿಂತಾಮಣಿ ನಗರದ ಸರ್ಕಾರಿ ಆಸ್ಪತ್ರೆ ಮುಂಭಾಗದಲ್ಲಿ ಮಂಗಳವಾರ ರಾತ್ರಿ ಒಂಬತ್ತು ನಲವತ್ತೈದರ ಸಮಯದಲ್ಲಿ ನಡೆದಿದೆ. ಕಾರು ಡಿಕ್ಕಿಯಾಗಿ ಕಾಲು ಮುರಿದುಕೊಂಡಿರುವ ಗಂಡ ಹೆಂಡತಿ ಚಿಂತಾಮಣಿ ನಗರದ ಮೆಹಬೂಬ್ ನಗರದ ನಿವಾಸಿಗಳಾದ ಇಮ್ರಾನ್ ಹಾಗೂ ಸಲ್ಮಾನ್ ರವರಾಗಿದ್ದು, ಇವರಿಬ್ಬರು ಗಂಡ ಹೆಂಡತಿಯಾಗಿದ್ದು, ಆಸ್ಪತ್ರೆಗೆ ಹೋಗಿ ಗಜಾನನ ವೃತ್ತದಲ್ಲಿ ಮನೆಗೆ ತೆರಳುತ್ತಿದ್ದಾಗ ಎದುರುಗಡೆಯಿಂದ ಕುಡಿದ ಅಮಲಿನಲ್ಲಿ ಚಾಲಕನ ಅತಿವೇಗ ಹಾಗೂ ಅಜಾಗರೂಕತೆಯಿಂದ ಬಂದ ಕಾರೊಂದು ರಸ್ತೆ ಬದಿಯಲ್ಲಿ ನಿಂತಿದ್ದ ಇವರಿಗೆ ಡಿಕ್ಕಿ ಹೊಡೆದ ಪರಿಣಾಮ ಈ ಘಟನೆ ನಡೆದಿದ್ದು, ಘಟನೆಯಲ್ಲಿ ಗಂಭೀರವಾಗಿ ಗಾಯಗೊಂಡಿರುವವರನ್ನು ಹೆಚ್ಚಿನ ಚಿಕಿತ್ಸೆಗಾಗಿ ಬೆಂಗಳೂರಿನ ವಿಕ್ಟೋರಿಯಾ ಆಸ್ಪತ್ರೆಗೆ ರವಾನಿಸಲಾಗಿದೆ. ಇನ್ನು ಅಪಘಾತ ಸ್ಥಳದಲ್ಲಿ ಕೂಡಲೇ ಚಾಲಕನನ್ನು ಚಿಂತಾಮಣಿ ನಗರ ಠಾಣೆಯ ಪೊಲೀಸರು ಬಂಧಿಸಿ ಠಾಣೆಗೆ ಕರೆದೊಯ್ದಿದ್ದಾರೆ.
ಅಂಗಡಿ ಬಂದ್ ಮಾಡ್ಬಿಟ್ಟು ನಾವು ಅಲ್ಲಿ ನಿಂತ್ಕೊಂಡಿದ್ದು ಹೋಗಕ್ಕೆ ಗಾಡಿಯಲ್ಲಿ ಗಾಡಿ ಬಂದು ಗುದ್ಬಿಟ್ಟಿರೋದು ಕಾರು. ನಾಲ್ಕು ಅಡಿ ಇವನು ನನ್ನ ತಮ್ಮ ನಾಲ್ಕು ಅಡಿ ಮೇಲೆ ಇದ್ದಿದ್ದಾನೆ. ನಾನು ಶೆಲ್ಟರ್ ಮೇಲೆ ಬಂದಿದ್ದೀನಿ ಹೋಗಿ.
ಅವರು ಅಂಗಡಿ ಹತ್ರ ಇದ್ರಾ? ಯಾವ ಥರ ಬಂತು?
ನಾನು ನನ್ನ ನಮ್ಮಣ್ಣ
ಕಾರ್ ಯಾವ ಕಡೆಯಿಂದ ಬಂತು?
ಗಜನ ಸರ್ಕಲ್ ಇಂದ ಗಜನಾ ಸರ್ಕಲ್ ಇಂದ ಬಂದಿದ್ರು. ಗಜನ ಸರ್ಕಲ್ ಅಲ್ಲಿ ಇಬ್ಬರಿಗೆ ಮೂವರಿಗೆ ಗಾಯ ಬಿದ್ದಿದೆ, ಇಬ್ಬರಿಗೆ ಕಾಲು ಹೊರಟೋಗಿದೆ. ಇವರು ಕಾಲಲ್ಲಿ ಕಾರಲ್ಲಿ ಇದ್ದಿದ್ದು ಇವ್ರಿಗೂ ಬಿದ್ದಿದೆ ಏಟು. ನಮ್ ನಾವು ಅಂಗಡಿ ಬಂದ್ ಮಾಡ್ಬಿಟ್ಟು ನಿಂತ್ಕೊಂಡಿರುವಾಗ ಬಂದು ಹೊಡೆದಿದ್ದಾರೆ.